ಎಲ್ಟೋ ಮುತ್ಯ ಕನ್ನಡ ಚಲನಚಿತ್ರವು ಜುಲೈ ಕೊನೆ ವಾರದಲ್ಲಿ ಅಥವಾ ಆಗಸ್ಟ್ ಮೊದಲನೇ ವಾರದಲ್ಲಿ ಬಿಡುಗಡೆಯಾಗಲಿದೆ ಎಂದು ನಿರ್ಮಾಪಕ ಸತ್ಯ ಶ್ರೀನಿವಾಸ್ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಐ ಐದು ಸ್ಟುಡಿಯೋ ಮತ್ತು ಎಸಿಎಫ್ ಇಪ್ಪತ್ತೆರಡು ಪ್ರೊಡಕ್ಷನ್ ಅಡಿಯಲ್ಲಿ ಈ ಚಿತ್ರ ನಿರ್ಮಾಣವಾಗುತ್ತಿದೆ ಎಂದರು.
ಗ್ರ್ಯಾಂಡ್ ಆಗಿದೆ. ಇವಾಗ ನಾವು ಆ, ಎಲ್ಲ ಡಿಸ್ಟ್ರಿಕ್ಟಿಗೆ ಹೋಗಿ ಅದನ್ನ ಇದು ನ್ಯೂಸ್ ಸ್ಪ್ರೆಡ್ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಬೇಕಾಗಿದೆ. ನೀವೇ ನಮಗೆ ಸಪೋರ್ಟ್, ನಿಮ್ಮ ಸಪೋರ್ಟು ಮತ್ತೆ ಆ, ನಿಮ್ಮ ಕೋಆಪರೇಷನ್ ಇದ್ರೆ ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ.
ಮಡಿಕೇರಿ ಮಣ್ಣಿನ ಕತೆ ಇದಾಗಿದ್ದು, ಎರಡು ಪಾತ್ರಗಳ ನಡುವೆ ನಡೆಯುವ ಕಥಾಹಂದರವನ್ನು ಚಿತ್ರ ಒಳಗೊಂಡಿದೆ. ನೈಜ ಘಟನೆಯೊಂದನ್ನು ಆಧರಿಸಿ ಈ ಚಿತ್ರ ನಿರೂಪಿಸಲಾಗಿದೆ.
ಅದಕ್ಕೆ ನೀವು ಸಪೋರ್ಟ್ ಬೇಕು. ಪ್ಲಸ್ ನಾವು ನಮ್ಮ ಕಡೆಯಿಂದ ಏನೇನೆಲ್ಲ ಮಾಡ್ತೀವಿ ಎಲ್ಲ ಮಾಡಿಕೊಡ್ತೀವಿ.
ಸಾವಿನ ಮನೆಯಲ್ಲಿ ಡೋಲು ಹೊಡೆಯುವ ಕುಟುಂಬದ ಸುತ್ತ ಕತೆ ಸಾಗುತ್ತಿದೆ.
ಚಿತ್ರದ ಪ್ರೊಡ್ಯೂಸರ್
ಮುತ್ಯಾನ ಕತೆಯನ್ನು ನಿರೂಪಿಸಿರುವ ಎಲ್ಟೋ ಪಾತ್ರದಲ್ಲಿ ನಿರ್ದೇಶಕ ಸೂರ್ಯ ಅವರು ಕಾಣಿಸಿಕೊಂಡಿದ್ದಾರೆ.
ವೈಫೈ ಸ್ಟುಡಿಯೋಸ್ ಅಂತ ಇದೆ. ಸೊ ಫಿಲ್ಮ್ನ ಉದ್ದೇಶ ಏನಂದ್ರೆ, ಬಂದಲ್ಲಿ ನಾವು ಮೊನ್ನೆ ಸ್ಯಾಟರ್ಡೆ ಹುಬ್ಳಿ ಒಂದು ಎಸ್ಟೇಟ್ ಒಳಗಡೆ ತುಂಬಾ ದೂರ, ಅದು ಯಾವುದು ಅಲ್ಲಿ ಎಲ್ಲ ತುಂಬಾ ಕಷ್ಟ ಇರುತ್ತೆ, ಜಿಗಣೆಗಳು ಮತ್ತೆ ಹಾವು ಎಲ್ಲ ಇರುತ್ತೆ.
ಶೌರ್ಯ ಪ್ರಕಾಶ್ ಮುತ್ಯಾನ ಪಾತ್ರದಲ್ಲಿ ನಟಿಸಲಿದ್ದಾರೆ ಎಂದು ಅವರು ತಿಳಿಸಿದರು.
ಸೊ ಇದಕ್ಕೆಲ್ಲ ಸೇಫ್ಟಿ ಯಾವ ತರ ಮಾಡಬೇಕು, ಅಲ್ಲಿ ಬರೋ ಆಕ್ಟರ್ಸ್ ಆಕ್ಟರ್ಸಿಗೆಲ್ಲ, ಇವರು ಆರ್ಟಿಸ್ಟಿಗೆ, ಟೆಕ್ನಿಷಿಯನ್ಸಿಗೆ ಎಲ್ಲ ಏನ್ ಮಾಡ್ಬೇಕಂತ, ಅದ್ರಿಗೆ ಇನ್ಶೂರೆನ್ಸ್, ಅದು ಲೈಫ್ ಇನ್ಶೂರೆನ್ಸು ಮತ್ತೆ ಇದು ಹೆಲ್ತ್ ಇನ್ಶೂರೆನ್ಸು, ಆ ಥರ ಸೇಫ್ಟಿ ನೋಡ್ಕೊಳ್ಳೋಕೆ ಜನಗಳು, ಆ, ಈ ಥರ ಎಲ್ಲ ಮಾಡಿದ್ದೀವಿ ನಾವು. ಇದೆಲ್ಲ ಮಾಡೇ ನಾವು ಒಂದು ಪ್ರೊಡಕ್ಷನ್ ಮಾಡಿದ್ದೀವಿ. ಇದು ನಮ್ಮ ಫಸ್ಟ್ ಪ್ರೊಡಕ್ಷನ್. ನಾವೆಲ್ಲ ಕಾರ್ಪೊರೇಟ್ ಅಲ್ಲಿ ಇದ್ದು ಆ, ಆ, ಅದ್ ಬೇಡ ಅಂದ್ಬಿಟ್ಟು ಚಿತ್ರದ ಫಿಲ್ಮ್ ಇಂಡಸ್ಟ್ರಿ ಮೇಲೆ ಒಂದು ಆಸೆಗೆ ಎಲ್ಲ ಕೆಲಸ ಬಿಟ್ಟು ಬಂದಿದ್ದೀವಿ. ನಾನು ಒಂದು ಕನ್ಸಲ್ಟಿಂಗ್ ಕಂಪ್ನಿಯಲ್ಲಿ ಎಂ ಡಿ ಆಗಿದ್ದೆ. ಅದು ಬಿಟ್ಟು ನಾನು ಬಂದು ಫಿಲ್ಮೇ ಮಾಡ್ಬೇಕಂತ ನಾನು ಹೊರಟು ಬಂದಿದ್ದೀನಿ. ಸೊ ಇದೆಲ್ಲ ನಾವು ಆ- ನಮ್ಮ ಹಳೆ ಆ, ಆ, ಇದು ಜಾಬ್ ಅಲ್ಲಿ ಏನೇನು ಕಲ್ತಿದ್ದೇವೋ ಅದನ್ನ ಇಲ್ಲಿ ಸ್ವಲ್ಪ ತಗೊಂಡ್ ಬಂದಿದ್ದೀವಿ. ಇದೆಲ್ಲ ಇಟ್ಟು ಇವಾಗ ಒಂದು
ಎಲ್ಟು ಮುತ್ತ. ನನ್ನ ಪಾತ್ರದ ಹೆಸರು ಬಂದು ಮುತ್ತ ಅಂತ. ಆ, ಹಾಗೆ ಈಗ ಡೈರೆಕ್ಟರ್ ಹೇಳ್ದಂಗೆ ಆ, ಒಬ್ಬ ವ್ಯಕ್ತಿ ಅವರು ಸಾವು ಸಾವು ಮನೇಲಿ ಡೋಲು ಬಾರಿಸಿದ್ರೆ ಅಷ್ಟೇನೆ ಸಹ ಅವ್ನಿಗೆ ಊಟ ಸಿಗೋದು. ಇಲ್ಲಾಂದ್ರೆ ಅವನಿಗೆ ಬೇರೆ ಯಾವುದು ದುಡಿಮೆ ಇಲ್ಲ ಅವನಿಗೆ. ಆ ಥರ ಒಬ್ಬ ವ್ಯಕ್ತಿ ಆ, ಜೀವನದಲ್ಲಿ ಕೆಲವೊಂದು ಘಟನೆಗಳು ಆ, ಹಾಗೂ ಅವುಗಳ ಮೇಲೆ ಈ ಕತೆ ತುಂಬಾ ಒಂದು ಗಟ್ಟಿತನವನ್ನು ಕಾಪಾಡ್ಕೊಂಡಿದ್ದೀವಿ. ಆ, ಆ ಕೊಡಗಲ್ಲಿ ಆ ಸೊಬಗು, ಆ ನೇಚರ್, ಅಲ್ಲಿನ ಒಂದು ಕಲ್ಚರ್ ಏನಿದೆ ಅದನ್ನೆಲ್ಲ ನಿಮಗೆ ಇಡೀ ನಮ್ಮ ಕರ್ನಾಟಕಕ್ಕೆ ಒಂದು ಮೊಟ್ಟ ಮೊದಲನೇ ಬಾರಿಗೆ ಆ, ನಾವು ಪರಿಚಯ ಮಾಡ್ಕೊಡ್ತಾ ಇದೀವಿ. ಇದುವರೆಗೂ ನಾವು ನೋಡಿರೋ ಸಿನಿಮಾಗಳಲ್ಲಿ ಯಾರು ಅಷ್ಟೊಂದು ಡೀಟೇಲಿಂಗ್ ಯಾರು ಪ್ರೆಸೆಂಟ್ ಮಾಡಿರಲಿಲ್ಲ. ಅದು ಮಾಡಿದೀವಿ. ಅದು ನಮ್ಮದೇ ಸಿನಿಮಾ, ಮೊದಲನೇ ಸಿನಿಮಾ. ಅದರ ಪ್ರಯತ್ನ ಮಾಡಿರೋದು ನಮ್ಗೊಂದು ಹೆಮ್ಮೆ ಇದೆ. ಸೊ ಈ ಸಿನಿಮಾ ಪ್ರತಿ ಜಿಲ್ಲೆ ಜಿಲ್ಲೆ, ಪ್ರತಿ ತಾಲೂಕು ಮಟ್ಟಕ್ಕೂ ಇದನ್ನ ಸಿನಿಮಾ ನಾವು ತಲುಪಿಸ್ಬೇಕು ಅನ್ನೋದೇ ನಮ್ಮ ಹೈ ವೆಸ್ಟ್ ವೆಸ್ಟ್ನ ಉದ್ದೇಶ ಆಗಿದೆ. ಸೊ ಪ್ರತಿಯೊಂದನ್ನು, ಕ್ಯಾಮ್ರಾ ವರ್ಕ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಆಕ್ಟಿಂಗ್ ಇರ್ಬೋದು, ಡೈರೆಕ್ಷನ್ ಇರ್ಬೋದು, ಪ್ರೊಡಕ್ಷನ್ ವ್ಯಾಲ್ಯೂ ಇರ್ಬೋದು, ಯಾವುದೇ ವಿಷಯ ನಾವು ಕಾಂಪ್ರಮೈಸ್ ಆಗಿಲ್ಲ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕೂಡ ತುಂಬಾ ಹಾರ್ಡ್ ವರ್ಕ್ ಜೊತೆಗೆ ಪ್ರೀತಿಯಿಂದ ಕೆಲಸ ಮಾಡಿದ್ದೀವಿ.
ಸಾವಿಗೆ ಡೋಲ್ ಬಡಿದ್ರೇನೆ ಅವ್ರ ಜೀವನ ಸಾಗುತ್ತೆ. ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಅವ್ರ ಜೀವನ ಅಂದ್ರೆ. ಅಂದ್ರೆ ನಾವೆಲ್ಲರೂ ನಾಳೆ ನಮಗ್ ಪ್ರಮೋಷನ್ ಸಿಗ್ಲಿ, ನಾಳೆ ನಮಗ್ ಹೈಕ್ ಸಿಗ್ಲಿ ನಮ್ ಸಿಟಿಯಲ್ಲಿ, ನನ್ ಸಿಟಿಯಲ್ಲಿ ನಾವು ಹೇಳೋದು. ಬಟ್ ಅವರು ಬೇರೆದನ್ನೇ ಎಕ್ಸ್ಪೆಕ್ಟ್ ಮಾಡ್ಬೇಕಾಗತ್ತೆ. ಯಾರಾದ್ರೂ ನಾಳೆ ಯಾರಾದ್ರೂ ಒಬ್ರು ಸತ್ರೆ, ಓಕೆ, ನನ್ಗೆ ಸಾವಿಗೆ ಡೋಲ್ ಬಡಿಯೋಕೆ ಒಂದು ಅವಕಾಶ ಇರುತ್ತೆ, ಅದರಿಂದ ನಂಗೆ ದುಡ್ಡು ಸಿಗುತ್ತೆ, ಆ ತರದ ಒಂದು ಜೀವನ ನಡೆಸ್ತಾ ಇರ್ತಾರೆ. ಆ ಸೊ ಈ ತರದ ಒಂದು ಕತೆ ಕೇಳಿದಾಗ ನನ್ಗೆ ತುಂಬಾ ರೋಮಾಂಚನ ಆಯ್ತು. ಈ ಒಂದ್ ಕತೆನ ಹೇಗೆ ಇದನ್ನ ಚಿತ್ರೀಕರಿಸ್ತಾರೆ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ನಾನು ಆ, ನಾವು ಕೊಡಗಲ್ಲಿ ಆ, ಕಕ್ಕಬ್ಬೆ ಅನ್ನೋ ಒಂದು ಜಾಗದಲ್ಲಿ ನಾವು ಸೆಟ್ನ ಹಾಕಿದ್ವಿ. ಕಂಪ್ಲೀಟ್ ಸೆಟ್ನ ನಾವು ಆ, ಈ ಜನಾಂಗದವ್ರು ಹೇಗಿರ್ತಾರೆ ಅನ್ನೋದನ್ನ ಒಂದು ರೆಫರೆನ್ಸ್ ತಗೊಂಡು ಫುಲ್ ಟೀಮ್ ಅದ್ ಅದೇ ರೀತಿ ಒಂದು ಸೆಟ್ ಹಾಕಿದ್ರು. ಎಲ್ಲ ಕೆಸರು, ಮಣ್ಣು, ಮಳೆ, ಇಂಬ್ಳ ಇದ್ರ ಎಲ್ಲದ್ರ ಮಧ್ಯೆ ನಾವು ಶೂಟಿಂಗ್ ಮಾಡಿದ್ವಿ. ಬೆಟ್ಟ ಗುಡ್ಡ ಎಲ್ಲಾದ್ರ ಕಡೆಗೆ ಟೆಕ್ನಿಷಿಯನ್ಸ್ ಎಲ್ಲರೂ ಕ್ಯಾಮ್ರಾ ಕ್ರೇನ್ ಆಗ್ಲಿ ಏನು ಅಲ್ಲಿ ಆ ಥರದ ಒಂದು ವ್ಯವಸ್ಥೆ ಮಾಡಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಅಷ್ಟು ಮಳೆ ಇತ್ತು. ಸೊ ಟೆಕ್ನಿಷಿಯನ್ಸ್ ಎಲ್ಲ ಕ್ಯಾಮ್ರಾಗಳನ್ನ, ಅಷ್ಟಷ್ಟು ದೊಡ್ಡ ದೊಡ್ಡ ಕ್ಯಾಮ್ರಾಗಳನ್ನ ಅವ್ರ ಹೆಗಲ್ ಮೇಲೆ ತಗೊಂಡು ಹೋಗಿದ್ದಾರೆ. ಇನ್ಫ್ಯಾಕ್ಟ್ ನೀವು ಇಲ್ಲಿ ಯಾರು ನೋಡಿದ್ರೆ ಎಲ್ಲರೂ ಅದೇ ರೀತಿ, I mean apart from production, direction, acting ಬಿಟ್ಟು ಅವರು ಪ್ರೊಡಕ್ಷನ್ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲರೂ ಲೈಟ್ ಎತ್ಕೊಂಡು ಹೋಗಿದ್ದಾರೆ, ಎಲ್ಲರೂ ಕ್ಯಾಮ್ರಾಗಳನ್ನ ಎತ್ಕೊಂಡು ಹೋಗಿದ್ದಾರೆ. ಅಂದ್ರೆ ಪ್ರತಿಯೊಬ್ರು ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ನಾವು ಕೆಲಸ ಮಾಡಿದೀವಿ.
ಬಾಗಲಕೋಟೆ ನಗರದ ದಡ್ಡಣ್ಣವರ್ ಆಸ್ಪತ್ರೆ ಬಳಿ ಇರುವ ಲೇಔಟ್ ಒಂದರಲ್ಲಿ ಅನಧಿಕೃತವಾಗಿ ಪ್ರಾರ್ಥನಾ ಮಂದಿರ ಕಟ್ಟಡವೊಂದನ್ನು ನಿರ್ಮಾಣ ಮಾಡಲಾಗುತ್ತಿದ್ದು, ಅದನ್ನು ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಹಿಂದೂಪರ ಸಂಘಟನೆಗಳು ಹಾಗೂ ಅಲ್ಲಿನ ನಿವಾಸಿಗಳು ನಗರಸಭೆ ಮುಂದೆ ಪ್ರತಿಭಟನೆ ನಡೆಸಿದರು. ಅಕ್ರಮವಾಗಿ ಪ್ರಾರ್ಥನಾ ಮಂದಿರ ನಿರ್ಮಾಣವಾಗುತ್ತಿದ್ದು, ನಗರಸಭೆ ಪರವಾನಗಿ ಇಲ್ಲದೆ ನಿರ್ಮಾಣದ ಕಾರ್ಯ ಮಾಡುತ್ತಿದ್ದಾರೆ. ಸಾಕಷ್ಟು ಬಾರಿ ನಿವಾಸಿಗಳು ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ಅಲ್ಲಿನ ನಿವಾಸಿಗಳು ದೂರಿದ್ದಾರೆ. ಈ ಸಂಬಂಧವಾಗಿ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾದರೂ ಸಹ ಅನುಮತಿ ಸಿಕ್ಕಿಲ್ಲ. ಅಲ್ಲಿ ಶಾಲಾ ಕಾಲೇಜುಗಳು, ಆಸ್ಪತ್ರೆ, ಜನವಸತಿ ಇರುವುದರಿಂದ ಪ್ರಾರ್ಥನಾ ಮಂದಿರ ಬಳಸುವ ಧ್ವನಿವರ್ಧಕದಿಂದ ಆಸ್ಪತ್ರೆಯ ರೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಹಿರಿಯ ನಾಗರಿಕರಿಗೆ ತೊಂದರೆ ಉಂಟಾಗುತ್ತಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಬೇಕು ಎಂದು ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಪ್ರಾರ್ಥನಾ ಮಂದಿರ ಅಕ್ರಮ ಕಟ್ಟಡವನ್ನು ಹದಿನೈದು ದಿನ ಒಳಗಾಗಿ ತೆರವುಗೊಳಿಸದೇ ಇದ್ದಲ್ಲಿ ನಗರಸಭೆ ಅಧ್ಯಕ್ಷರು ಹಾಗೂ ಪೌರಾಯುಕ್ತರ ನಿವಾಸಕ್ಕೆ ಮುತ್ತಿಗೆ ಹಾಕುವುದಾಗಿ ಹಿಂದೂ ಪರ ಸಂಘಟನೆಯ ಮುಖಂಡರು ತಿಳಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ, ಆಯುಕ್ತರಿಗೆ ಧಿಕ್ಕಾರ, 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 ಆಯುಕ್ತರಿಗೆ ಧಿಕ್ಕಾರ. ಅನಧಿಕೃತ ಮಸೀದಿಗೆ ಅನುಮತಿ ಕೊಡುತ್ತಿರುವ ನಗರಸಭೆ ಆಯುಕ್ತರಿಗೆ, ಅನಧಿಕೃತ ಮಸೀದಿಗೆ ಅನುಮತಿ ಕೊಡುತ್ತಿರುವ ಆಯುಕ್ತರಿಗೆ ಧಿಕ್ಕಾರ, ಇವತ್ತಿನ ದಿವಸ ಒಂದು ಮನವಿ ಕೊಡ್ತಾ ಇದೀವಿ. ಆಯುಕ್ತರಿಗೆ ಗಮನಕ್ಕೆ ಸಾಕಷ್ಟು ಸರಿ ನಾವು ತಂದು ಕೊಟ್ಟಿದ್ದೀವಿ ಇದನ್ನು. ನಮ್ಮ ಹಿರಿಯರೆಲ್ಲ ಫೋನ್ ಮುಖಾಂತರ ಅವರಿಗೆ ವಿಷಯವನ್ನು ಹೇಳಿದ್ದಾರೆ. ನಂತರ ಏನಪ್ಪಾ, ಅದು ಎಲ್ಲೋ ಒಂದು ಗುಬ್ಬಿ ಗು- ಗೂಡಿನಲ್ಲಿ ಕಟ್ಟಕತ್ತಿಲ್ಲ. ಯಾವುದೇ ಒಂದು ಮಸೀದಿ ಅಥವಾ ಮಂದಿರ ನಿರ್ಮಾಣ ಮಾಡ್ಬೇಕಾದ್ರೆ ಅದಕ್ಕೆ ಇರ್ತಕ್ಕಂಥ ಸರ್ಕಾರದ ಕಾಯ್ದೆಗಳು ಇರ್ತಾವ. ಕಾಯ್ದೆಗಳು ಏನದಪ್ಪ ಅಂದ್ರ, ಯಾವುದೇ ಒಂದು ಮಸೀದಿ ನಿರ್ಮಾಣ ಮಾಡ್ಬೇಕಾದ್ರೆ ಅಲ್ಲಿ ಆಸ್ಪತ್ರೆ ಇರಬಾರ್ದು ನೂರು ಮೀಟರ್, ಅಲ್ಲಿ ಶಿಕ್ಷಣ ಸಂಸ್ಥೆಗಳಿರಬಾರ್ದು ಮತ್ತು ಯಾರು ಅದನ್ನ ವಿರೋಧಿಸಿರ್ತಕ್ಕಂಥ ಅನಧಿಕೃತ.
ಇವತ್ತಿನ ದಿವಸ ಇದು ವಿಷಯ ಮತ್ತೆ ಮಸೀದಿದ ರಿಪೀಟ್ ಆಗಿದೆ. ನಾವು ಆಯುಕ್ತರಿಗೆ, ನಾವೆಲ್ಲ ನಗರಸಭೆ ಸದಸ್ಯರು ಆ, ಮೊನ್ನೆ ಜಿಬಿ ಒಳಗೆ ಎಲ್ಲರೂ ವಿರೋಧ ಮಾಡಿದ್ದೀವಿ. ಆದರೂ ಸಹಿತ ಮತ್ತೆ ಅದು ರಿಪೀಟ್ ಮತ್ತೆ ಕಟ್ಟಡ ಆಗ್ತಾ ಇದೆ ಅಂತ ಹೇಳಿ ಗೊತ್ತಾದಾಗ ನಾವು ಅವ್ರು ನಮ್ಮ ಕರೆದಾಗ ನಾವು ಬಂದು ಇಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಯಾರ್ದು ಸದಸ್ಯರದು ಇದ್ರೊಳಗೆ ಏನೈತಿ ಆ, ಸಮ್ಮತಿ ಇಲ್ಲ. ಸಮ್ಮತಿ ಇಲ್ಲ ಅಂದ್ರೂ ಮತ್ತೆ ಕಟ್ಟಡ ಸ್ಟಾರ್ಟ್ ಮಾಡಿದಾರೆ. ಇದು ನಾವು ವಿರೋಧ ಮಾಡ್ತೀವಿ. ಎಲ್ಲ ನಗರಸಭೆ ಸದಸ್ಯರು ಯಾರೂ ಅವ್ರಿಗೆ ಆ, ಇದು ಮಾಡಿಲ್ಲ, ಎಂಟರ್ಟೈನ್ ಮಾಡಿಲ್ಲ. ನೀವು ಇದು ಕಟ್ಟಡ ಮಾಡ್ರಿ ಅಂತೇಳಿ ಹೇಳಿನೂ ಇಲ್ಲ. ಎಲ್ಲಾರ್ದು ವಿರೋಧ ಅದ.
ಬಾಗಲಕೋಟೆಯಲ್ಲಿ ಬಹಳಷ್ಟು ಕಡೆ ಅನಧಿಕೃತ ಧಾರ್ಮಿಕ ಕಟ್ಟಡಗಳ ನಿರ್ಮಾಣ ಆಗತ್ತವು. ಈ ಹಿಂದೆ ಕೂಡ ಆಯುಕ್ತರಿಗೆ ಮನವಿ ಸಲ್ಲಿಸಲಾಗಿತ್ತು ಮತ್ತು ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಬಹಳಷ್ಟು ಸದಸ್ಯರು ಈ ಅಕ್ರಮ ಮಸೀದಿ ವಿರುದ್ಧ ಠರಾವು ಪಾಸ್ ಮಾಡದೇನೆ ವಿರೋಧ ವ್ಯಕ್ತಪಡಿಸಿದರು. ಆದರೂ ಕೂಡ ಅಕ್ರಮ ಕಟ್ಟಡ ಇನ್ನೂ ನಿರ್ಮಾಣ ಹಂತದಲ್ಲೇ ಇದೆ, ಅದನ್ನು ತಡೆಗಟ್ಟಲ್ಲಿ ಆಗಿಲ್ಲ. ಆದ ಕಾರಣ ಇವತ್ತು ಹಿಂದೂಪರ ಸಂಘಟನೆಗಳು ಮತ್ತೊಮ್ಮೆ ಪೌರಾಯುಕ್ತರಿಗೆ ಒಂದು ಮನವಿ ಸಲ್ಲಿಸಿ ಅದು ಹದಿನೈದು ದಿನಗಳ ಒಳಗೆ ಆ ಕಟ್ಟಡ ಸಂಪೂರ್ಣ ನಿರ್ಮಾಣ ನಿಲ್ಲಬೇಕು ಮತ್ತು ತೆರವುಗೊಳಿಸಬೇಕು, ಇಲ್ಲದೇ ಇದ್ದರೆ ಒಂದು ಉಗ್ರ ಪ್ರತಿಭಟನೆ ಮಾಡುವುದಾಗಿ ಆ, ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಗಿದೆ. ಆದ ಕಾರಣ ಮಾನ್ಯ ಪೌರಾಯುಕ್ತರು ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಸೇರಿಕೊಂಡು ಅದನ್ನು ವೀಕ್ಷಣೆ ಮಾಡಿ ಆ ಅಕ್ರಮ ಕಟ್ಟಡವನ್ನು ತೆರವುಗೊಳಿಸಬೇಕೆಂದು ಅವರಲ್ಲಿ ನಾನು ವಿನಂತಿ ಮಾಡ್ತೇನೆ.
ಬಾಗಲಕೋಟೆಯ ನಗರದಲ್ಲಿ ಸರ್ಕಾರಿ ನಿವೇಶನಗಳಲ್ಲಿ ಅನಧಿಕೃತವಾಗಿ ನಿರ್ಮಾಣಗೊಂಡಿರುವ ಅಥವಾ ನಿರ್ಮಾಣ ಹಂತದಲ್ಲಿರುವಂಥ ಮಂದಿರಗಳನ್ನು ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಸರ್ಕಾರಿ ಆಸ್ತಿಗಳ ಸಂರಕ್ಷಣಾ ಸಮಿತಿ ವತಿಯಿಂದ ಮನವಿ ಸಲ್ಲಿಸಲಾಯಿತು. ನಗರಸಭೆಯ ಮುಂದೆ ಸರ್ಕಾರದ ವಿರುದ್ಧ ಘೋಷಣೆ ಹಾಕುತ್ತಾ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಬಾಗಲಕೋಟೆ ಹಾಗೂ ನವನಗರದ ವಿವಿಧ ಪ್ರದೇಶದಲ್ಲಿ ಸರ್ಕಾರಿ ಜಮೀನದಲ್ಲಿ ಮಂದಿರಗಳನ್ನು ನಿರ್ಮಾಣ ಮಾಡಲಾಗುತ್ತದೆ. ಈ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಮುಸ್ಲಿಂ ಸಂಘಟನೆಯವರು ಮನವಿ ಮಾಡಿಕೊಂಡರು.
ಸರ್ಕಾರ ಆಸ್ತಿಗಳನ್ನು ನಿರ್ಮಿಸಿಕೊಂಡ ಮಂದಿರಗಳನ್ನು ತೆರೆ ತೆರವುಗೊಳಿಸಬೇಕು ಅಂತ ಈ ಮೂಲಕ ಕೋರುತ್ತೇವೆ. Tomorrow any condition you have to take strict action, sir.
ಈ ಸೆಕ್ಟರ್ ಅಂದ್ರಲ್ಲ, ಸೆಕ್ಟರ್ ನಮಗೆ ಬರಲ್ಲ. ನಮ್ಮ ವ್ಯಾಪ್ತಿಯಾಗ ಏನಿದೆ ಅಲ್ಲಲ್ಲ, ಇಲ್ಲಿ ನವನಗರದ್ದು ಹಾಕಿದ್ರಿ ನೀವು B T D.
ಅದು it comes under B T D.
ನಮ್ದು ಏನಿದೆ, ನಾವು ಸಂಪೂರ್ಣ ಕ್ರಮ ತಗೊಳ್ತೀವಿ.
No, tomorrow you have to take action.
Yes yes you don't worry.
Eight months back, no no eight months back only we have
Yes ಇಲ್ಲ, ಅಲ್ಲಿ ತಗೊಳ್ಳಿ.
Sir, sir.
ಬೇಕೇ ಬೇಕು. ಸರ್ಕಾರಿ ಆಸ್ತಿಗಳನ್ನು ಸುರಕ್ಷಿತ ಮಾಡುವ ಅಧಿಕಾರಿಗಳಿಗೆ.
ಬಾಗಲಕೋಟೆ ನಗರದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಫಿಸಿಯೋಥೆರಪಿ ಕಾಲೇಜಿನ ಸಭಾಂಗಣದಲ್ಲಿ ಪದವಿ ಪ್ರದಾನ ಸಮಾರಂಭ ಜರುಗಿತು. ಮುಖ್ಯ ಅತಿಥಿಯಾಗಿ ಬೆಳಗಾವಿಯ ಕೆಎಲ್ಇ ಸಂಸ್ಥೆಯ ಫಿಸಿಯೋಥೆರಪಿ ಕಾಲೇಜಿನ ಡೀನ್ ಮತ್ತು ಭಾರತ ಸರ್ಕಾರದ ಫಿಸಿಯೋಥೆರಪಿ ವೃತ್ತಿನಿರತ ಸಮಿತಿಯ ಸದಸ್ಯರಾಗಿರುವಂಥ ಡಾಕ್ಟರ್ ವಿಜಯ್ ಕಾಗೆ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬದಲಾದ ಜೀವನ ಶೈಲಿಯಿಂದಾಗಿ ಅನೇಕ ಪ್ರಕಾರದ ದೈಹಿಕ ತೊಂದರೆಗಳು ಕಾಣಿಸಿಕೊಳ್ಳುತ್ತಿವೆ. ಆರೋಗ್ಯಕರ ಸಮಾಜ ನಿರ್ಮಾಣದಲ್ಲಿ ಫಿಸಿಯೋಥೆರಪಿ ತಜ್ಞರ ಪಾತ್ರ ಅನನ್ಯವಾಗಿದೆ ಎಂದು ತಿಳಿಸಿದರು.
Student Harshvardhan Mukuppi. Our next graduating student. Our next Vishwagna is a studious and a humble. Now I call upon
And contribute my time, expertise, and research to advocate and work towards its advancement. I will strive for excellence by upgrading my knowledge through lifelong learning. By taking this oath, I sincerely and willingly embrace the responsibilities and rewards that will come with the profession of physiotherapy. Thank you.
For today, Doctor Vijay Kage sir, a distinguished personality, an inspiring leader and a role model for many. He currently serves as the professor and dean, K L E Academy of Higher Education and Research, Institute of Physiotherapy.
ಇಂದಿನ ಕಾಲದಲ್ಲಿ ಸೈಕಲ್ ಮೂಲಕ ಪ್ರಯಾಣ ಮಾಡುವುದೇ ವಿರಳವಾಗಿದೆ. ಇಂಥ ಸಮಯದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನಕ್ಕೆ ಯುವಕನೋರ್ವ ಸೈಕಲ್ ಮೂಲಕ ಸಂಚಾರ ಮಾಡಿ ದರ್ಶನ ಪಡೆಯಲು ಮುಂದಾಗಿದ್ದಾನೆ. ಬಾಗಲಕೋಟೆ ನಗರದ ನಿವಾಸಿಯಾಗಿರುವಂಥ ಪೃಥ್ವಿ ಅಂಬಿಗೇರ್ ಎಂಬುವ ಯುವಕ ಸೈಕಲ್ ಪರ್ಯಟನೆ ಪ್ರಾರಂಭಿಸಿದ್ದಾನೆ. ಈ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಪಿ ಎಚ್ ಪೂಜಾರ್ ಅವರು ಶುಭ ಹಾರೈಸಿದ್ದಾರೆ. ಸೈಕಲ್ ಮೂಲಕ ಸಂಚಾರ ಮಾಡಲು ಹೊರಟಿರುವಂಥ ಯುವಕನಿಗೆ ಶುಭಾಶಯಗಳು ತಿಳಿಸುವ ಜೊತೆಗೆ ಸಿಹಿ ತಿನ್ನಿಸಿ ಚಾಲನೆ ನೀಡಿದ್ದಾರೆ. ಸಾವಿರಾರು ಕಿಲೋಮೀಟರ್ ಮೂಲಕ ಸೈಕಲ್ ಯಾತ್ರೆ ಮೂಲಕ ಸಂಚಾರ ಮಾಡಿ ಹನ್ನೆರಡು ಜ್ಯೋತಿ ಯಾತ್ರೆಗಳನ್ನು ದರ್ಶನ ಪಡೆದು ದೇಶದಲ್ಲಿ ಶಾಂತಿ ಹಾಗೂ ಸುವ್ಯವಸ್ಥೆ ಕಾಪಾಡುವಂತೆ ಪ್ರಾರ್ಥನೆ ಸಲ್ಲಿಸಲು ಮುಂದಾಗಿದ್ದಾನೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಪಿ ಎಚ್ ಪೂಜಾರ್ ಮಾತನಾಡಿ, ಇಂದಿನ ಕಾಲದಲ್ಲಿ ಸೈಕಲ್ ಪ್ರಯಾಣಿಸುತ್ತಿರುವುದು ಯುವ ವರ್ಗರಲ್ಲಿ ಕಡಿಮೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಯುವಕ ಸಾವಿರಾರು ಕಿಲೋಮೀಟರ್ ಮೂಲಕ ಏಕಾಂಗಿಯಾಗಿ ಸೈಕಲ್ ಸುತ್ತುವುದು ಗಮನಾರ್ಹವಾಗಿದೆ. ಇವನ ಸಾಧನೆಗೆ ಯಶಸ್ವಿ ಆಗಲಿ ಎಂದರು. ಈ ಸಂದರ್ಭದಲ್ಲಿ ಮಹಿಳೆಯರು ಆತ್ ಆರತಿ ಬೆಳಗಿಸಿ ಅವರಿಗೂ ಶುಭ ಕೋರಿದರು.
ತಂದು ಹಂಚಿದ ಇಡೀ ನಗರಕ್ಕೆ ಬಹಳಷ್ಟು ಎಲ್ ಹೆಮ್ಮೆ ನಾವೆಲ್ಲರೂ ಪಟ್ಕೊಂಡಂಥದ್ದು. ಸಾಹಸ ಪ್ರವೃತ್ತಿಯ ಯುವಕರು ಬೇಕು, ಯುವಕರಲ್ಲಿ ಸಾಹಸ ಪ್ರವೃತ್ತಿ ಬರುವಂಥದ್ದು. ವಿಧಾಯಕ ಕಾರ್ಯಕ್ರಮಗಳು ಮಾಡ್ತಾ, ನಾಡು ನುಡಿಯ ಸೇವೆ ಮಾಡ್ತಾ, ಜೊತೆಗೆ ನಮ್ಮ ಧರ್ಮ ಸಂಸ್ಕೃತಿ ಪರಂಪರೆಗಳನ್ನು ಎತ್ತಿ ಹಿಡಿತಾ, ದೈವಿ ಕೇಂದ್ರಗಳನ್ನು, ಯಾತ್ರಾ ಸ್ಥಳಗಳನ್ನು ಈ ಸಣ್ಣ ವಯಸ್ಸಿನಲ್ಲಿ ಭಕ್ತನಾಗಿ ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಭೇಟಿ ಕೊಟ್ಟು ಅವನ ಪುಣ್ಯ ನಮಗೂ ಕೂಡ ಒಬ್ಬ ಗೆಳೆಯನಾಗಿ ಸಲ್ಸ್ತಾ ನಮ್ಮೆಲ್ಲರಿಗೂ ಅವನ ಯಾತ್ರೆ ಯಶಸ್ವಿಯಾಗಲಿ, ಅವನ ಸಾಹಸ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದೆ ಬರಲಿ, ಸುರಕ್ಷಿತವಾಗಿ ಕ್ಷೇಮವಾಗಿ ನಮ್ಮೆಲ್ಲರ ಹಿರಿಯರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದ, ನಮ್ಮೆಲ್ಲ ಈ ರಕ್ಷಣಾ ವೇದಿಕೆಯ ಶುಭೇಚ್ಛೆಗಳನ್ನು ಹೊತ್ಕೊಂಡು ಅವನು ಸಾಗಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡಿಕೊಂಡು ಪುಣ್ಯವಂತನಾಗಿ ಆರೋಗ್ಯ ಪೂರ್ಣ ವ್ಯವಸ್ಥೆಯೊಂದಿಗೆ ನಗರಕ್ಕೆ ಶೀಘ್ರವಾಗಿ ಅವಧಿಯಲ್ಲಿ ಬರಲಿ ಅನ್ನುವಂಥ ಶುಭಾಶಯಗಳನ್ನು ನಾನು ಕೂಡ ನಿಮ್ಮೆಲ್ಲರ ಪರವಾಗಿ.